ವೇದಿಕೆ ಮೇಲೆ ಅಲಂಕೃತರಾಗಿರ್ತಕ್ಕಂಥ ಸಮಾಜದ ಎಲ್ಲ ನನ್ನ ಹಿರಿಯರಿಗೂ ಯಾರು ತಪ್ಪಾಗಿ ಭಾವಿಸಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಯಾಕಂದರೆ ಹೆಸರು ಹೇಳ್ತಾ ಹೋದರೆ ಬೆಳಗ್ಗೆದ್ದನೂ ಹೆಸರು ಕೇಳಿದ್ದೀವಿ, ಇನ್ನೂ ಏನೇ ಹೆಸರು ಹೇಳ್ತೀರಿ, ಎಲ್ಲರದು ಪರಿಚಯ ಆಗಿದೆ. ವಿಶೇಷವಾಗಿ ಕಾರವಾರ ಭಾಗ, ನಮ್ಮ ಸಿರ್ಸಿ ಸಿದ್ದಾಪುರದಿಂದನೂ ಭಾಳಷ್ಟು ಜನ ಈ ನಮ್ಮ ತೀವ್ರ ಸಾಂಸ್ಕೃತಿಕ ವೇದಿಕೆಗೆ ತಾವೆಲ್ಲರೂ ಕೂಡ ಬರಮಾಡ್ಕೊಂಡಿದ್ದೀರಿ. ಹಾಗಾಗಿ ಅವರೆಲ್ಲರಿಗೂ ಕೂಡ ಇಡೀ ನಮ್ಮ ಮಲೆನಾಡು ಅಂದರೆ ನಮ್ಮ ಮಲೆನಾಡು ಅಂದ ತಕ್ಷಣವೇ ನಮಗೆ ಶುರುವಾಗೋದು ನಮ್ಮ ಕೊಡಗುವಿಂದ ಶುರುವಾಗುತ್ತೆ. ಮಲೆನಾಡು ಎಲ್ಲಿವರೆಗೂ ಬರ್ತದೆ, ಬೆಳಗಾಂವರೆಗೂ ಹೋಗುತ್ತೆ, ನಮಗೆ ಪಶ್ಚಿಮ ಘಟ್ಟ ಇರೋವರೆಗೂ ನಮ್ಮ ಮಲೆನಾಡು, ಹಾಗೆ ಕರಾವಳಿನೂ ಕೂಡ. ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ ವಿಜೇತರು ನಮ್ಮ ರಾಘೂರು ಅವರ ಮೊದಲನೇ ಚಿತ್ರದಲ್ಲೇ ದೊಡ್ಡ ಒಂದು ಹೆಸರನ್ನು ಪಡೆದಿರ್ತಕ್ಕಂಥವ್ರು ಮತ್ತು ಅದ್ಭುತವಾಗಿರ್ತಕ್ಕಂಥ ನಟನ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಚಿನ್ನಾರಿ ಮುತ್ತ ಒಂದು ಕಡೆಗೆ ಅವರಿಗೆ ಭಾಳ ದೊಡ್ಡ ಹೆಸರನ್ನು ತಂದು ಕೊಟ್ಟಿದ್ದಾದರೂ ಕೂಡ ಪುಟ್ಟರಾಜ ಗವಾಯಿಗಳ ಚಿತ್ರವನ್ನು ನೋಡಿದರೆ, ಅವರ ಪಾತ್ರವನ್ನು ನೋಡಿದರೆ ಭಾಳ ಧನ್ಯನಾಗ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಮತ್ತು ಕವಿರಾಜ್ ಅವರು ಈಗಾಗಲೇ ತಮ್ಮನ್ನು ಕುರಿತು ಮಾತನಾಡಿದ್ದಾರೆ. ಕವಿಗಳ ಕವಿಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ನಾವೆಲ್ಲರೂ ಅಲ್ಪರು, ನಾವೆಲ್ಲ ಅಷ್ಟೊಂದು ತಿಳುವಳಿಕೆ ಇಲ್ಲದೆ ಇರೋರು. ಅಂದರೆ ಸಾಹಿತಿಗಳು, ಗುರುಗಳ ಸ್ಥಾನದಲ್ಲಿ ಇರ್ತಕ್ಕಂಥವರು, ತಂದೆ ತಾಯಿಗಳು, ಇವರೆಲ್ಲರೂ ಕೂಡ ಏನೇ ಇದ್ರೂ ಕೂಡ ಭಾಳ ಅಗ್ರಮಾನ್ಯ ಸ್ಥಾನದಲ್ಲಿ ಯಾವುದೇ ವಯಸ್ಸಲ್ಲಿ ಇರಬಹುದು. ಗುರು ಸ್ಥಾನದಲ್ಲಿ ನಮಗೆ ಪಾಠ ಹೇಳ್ಕೊಟ್ಟಿರ್ತಕ್ಕಂಥವ್ರು ಎಲ್ಲೆಲ್ಲಿದ್ದಾರೋ ಅವ್ರ ವಯಸ್ಸಿಗೆ ಬೆಲೆ ಅಲ್ಲ, ಅವರ ಸಾಧನೆಗೆ ಬೆಲೆ. ಹಾಗಾಗಿ ಹಿರಿಯರು ಒಂದು ಕಡೆಗೆ, ಕಿರಿಯರು ಒಂದು ಕಡೆಗೆ, ಮಧ್ಯದಲ್ಲಿ ನಾವು ಯಾರು ಕಲಿಕೆಯನ್ನು ಮಾಡಬೇಕು ಅಂತೇಳಿ ಅಪೇಕ್ಷೆ ಪಡ್ತೀವೋ ಅಂಥ ಒಂದು ವೇದಿಕೆಯನ್ನು ನಮ್ಮ ನಾಗರಾಜ್ ನೇರ್ಗೆಯವರು ಸೃಷ್ಟಿ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ. ನಾಗರಾಜ ನೇರ್ಗೆಯವರು ಇವಾಗ ಸತತವಾಗಿ ಇದು ಎಷ್ಟು ಐದನೇ ವರ್ಷ, ಐದನೇ ವರ್ಷ ಅಲ್ವಾ, ಐದನೇ ವರ್ಷ ಆಯಿತು. ನಿರಂತರವಾಗಿ ಅವರ ಮತ್ತು ಅವರ ತಂಡ ಇದನ್ನು ಸಾಧಿಸ್ತಾ ಬಂದಿದ್ದಾರೆ. ಮತ್ತು ಇಲ್ಲಿ ನಮ್ಮ ಊರಿನ ಪರಶುರಾಮರು ಇದ್ದಾರೆ, ನನಗೆ ಭಾಳ ಆತ್ಮೀಯರು. ನನ್ನ ಕ ಕೆಲವು ಕಷ್ಟಗಳು ಬಂದಾದ ತಕ್ಷಣ ಹೀಗಿದೆ, ಏನು ಮಾಡಬೇಕು ಅಂದರೆ ಒಂದು ಮಾರ್ಗವನ್ನು ತೋರಿಸ್ತಾನೆ. ಮತ್ತು ಪರಮೇಶ್ವರರು ಎಲ್ಲರೂ ಭಾಳ ಸಾಧಕರಿದ್ದೀರಿ. ಮತ್ತು ಇಲ್ಲಿ ಭಾಳ ಮುತುವರ್ಜಿ ವಹಿಸಿ ನಾನು ಬರಲೇಬೇಕು ಅಂತೇಳಿ ಅಪೇಕ್ಷೆ ಪಟ್ಟವರು ನಮ್ಮ ಡಾಕ್ಟರ್ ಜಿ ಡಿ ನಾರಾಯಣಪ್ಪನವರು. ಅವರು ಅವರು ಅವ್ರ ಕುಟುಂಬ ನಮ್ಮನ್ನೆಲ್ಲವೂ ಎತ್ತಾಡಿಸಿದವರು, ನಮಗೆ ಅನ್ನ ಹಾಕಿದವರು, ನಮ್ಮನ್ನು ನೋಡ್ಕೊಂಡವರು, ನಮ್ಮನ್ನು ನಮ್ಮ ತಂದೆಯವ್ರನ್ನ ನೋಡ್ಕೊಂಡವರು, ನಮ್ಮ ಕುಟುಂಬವನ್ನು ನೋಡ್ಕೊಂಡವರು. ಇವತ್ತೇನಾದರೂ ಈ ವೇದಿಕೆಗೆ ನಾವು ಅರ್ಹದ ಅವರ ತ್ಯಾಗ ಮತ್ತು ಅವರ ಮಾರ್ಗದರ್ಶನವೂ ಕೂಡ ಭಾಳ ಅತಿ ಹೆಚ್ಚಾಗಿದೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಮತ್ತು ಈ ಸಮಾಜವನ್ನು ಕುರಿತು ಭಾಳಷ್ಟು ಬೆಳಗ್ಗೆಯಿಂದನೂ ಚರ್ಚೆ ಆಗಿರ್ಬೋದು, ಮಾತನಾಡಿರ್ಬೋದು. ಆದರೆ ನಾವು ನಮ್ಮ ಹಿರಿಯರು ಗುರುಸ್ವಾಮಿ ತಾತವರು, ವೆಂಕಟಸ್ವಾಮಿ ತಾತವರು, ಜಾಲಪ್ಪನವರು, ಜನಾರ್ದನ್ ಪೂಜಾರಿಯವರು, ಹೆಜ್ಜೆ ರಾಮುಲು ಅವರು, ಕಾಗೋಡು ತಿಮ್ಮಪ್ಪನವರು, ಸ್ವಾಮಿ ರಾಯರು ಮತ್ತು ಈಗಿನ ಪೀಳಿಗೆಗೆ ಅನೇಕ ಜನ ಇದ್ದಾರೆ. ನಮ್ಮ ಹರಿಪ್ರಸಾದ್ ಅವರು, ನಮ್ಮ ತಮ್ಮವರು ಮಧು ಅವರು, ಎಲ್ಲರೂ ಅಲ್ಲಲ್ಲೇ ಅಲ್ಲಲ್ಲೇ ನಿಮ್ಮಗಳ ಆಶೀರ್ವಾದದಿಂದ ಎಲ್ಲ ಹತ್ರನೂ ಕೂಡ ಸಾಮೂಹಿಕವಾಗಿ ಬೆಳೀತಕ್ಕಂಥ ಒಂದು ಪ್ರಯತ್ನವನ್ನು, ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಮತ್ತಿಗೆ ಇದು ಎಷ್ಟಕ್ಕೂ ಕೂಡ ಭಾಳ ಒಂದು ವಜ್ರ ಕವಚವಾಗಿರ್ತಕ್ಕಂಥವರು ಇಬ್ಬರು, ಒಂದು ಡಾಕ್ಟರ್ ರಾಜ್ಕುಮಾರ್ ಅವರು, ಇನ್ನೊಂದು ಬಂಗಾರಪ್ಪನವರು. ನಮ್ಮನ್ನು ಭಾಳ ದೂರ ಆಗಲೂ ಹೋಗಿದ್ದಾರೆ ಅವರಿಬ್ಬರು. ಆದರೆ ಅವರ ಕವಚ ಏನಿದೆ, ವಜ್ರ ಕವಚ ಏನಿದೆ, ನಮ್ಮನ್ನು ಇನ್ನೂ ಕೂಡ ರಕ್ಷಣೆ ಮಾಡ್ತಾನೇ ಇದೆ. ಈ ಸಂಸ ಈ ಸಂಸ್ಕೃತಿಯನ್ನು ಬಂಗಾರಪ್ಪ ಅಂದ ತಕ್ಷಣವೇ ಡೊಳ್ಳು ನೆನಪು ಬರ್ತದೆ. ನಮ್ಮ ಮೇಷ್ಟ್ರು ನಮ್ಮವ್ರು ಇಲ್ಲಿದ್ದಾರೆ. ನಾನು ರಾಘವರಿಗೆ ಹೇಳ್ತಾ ಇದ್ದೆ, ಇವಾಗ ನಾವು ಅಶ್ವಮೇಧ ಫಿಲಮ್ ಮಾಡ್ಬೇಕಾರೆ, ಶರವೇಗದ ಸರದಾರ ಫಿಲಮ್ ಮಾಡ್ಬೇಕಾರೆ ನಾವು ಡೊಳ್ಳನ್ನು ಮದ್ರಾಸಿಗೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ರೆಕಾರ್ಡಿಂಗ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ವಿ. ಇವರೆಲ್ಲ ಸ್ಫೂರ್ತಿಗಳು ಇವರೆಲ್ಲ ನಮಗೆ ಅಂತ ಅವ್ರು ಹೇಳಿದರು. ತತ್ಕ್ಷಣ ಕಲ್ಲರಳಿ ಹೂವಾಗೆ ನಿಮ್ಮ ತಮ್ಮವ್ರು ಮಾಡ್ತಾರ, ಅದರಲ್ಲೂ ಕೂಡ ನಾವು ಡೊಳ್ಳನ್ನು ನಿಮ್ಮ ಭಾಗದಿಂದನೇ ತರಿಸಿದ್ವಿ, ಅದರಲ್ಲೂ ಕೂಡ ನಾವು ಡೊಳ್ಳನ್ನು ಉಪಯೋಗಿಸಿದ್ದೀವಿ ಅಂಥೇಳಿ ಅವ್ರು ಹೇಳ್ತಾರೆ. ಅಂದರೆ ಚರ್ಮವಾದ್ಯಗಳು, ಹಸೆ ಚಿತ್ತಾರ ಇರ್ಬೋದು, ಇವೆಲ್ಲವೂ ಕೂಡ ಗೀಗಿ ಪದ, ಜಾನಪದಗಳು, ಇವೆಲ್ಲವೂ ಕೂಡ ನಮ್ಮ ಮೀನು ಹಿಡಿಯೋದ್ರಿಂದ ಹಿಡಿದು, ಕೂಣಿಯಿಂದ ಹಿಡಿದು, ನಮ್ಮ ಕೊಳ್ಳದಿಂದ ಹಿಡಿದು ಎಲ್ಲವೂ ಸಹ ಇವಾಗೆಲ್ಲ ಮಾಯ ಆಗಿಬಿಟ್ಟಿದ್ದಾವೆ, ಎಲ್ಲವೂ ಕಳೆದು ಹೋಗಿದ್ದಾವೆ. ನಾವು ಏಡಿ ಹಿಡಿದು ನಾವು ಬಂದವರು. ಭಾಳಷ್ಟು ಜನಕ್ಕೆ ಏಡಿ ಹಿಡಿಯೋದೇ ಇವತ್ತು ಮರ್ತೋಗ್ಬಿಟ್ಟಿದ್ದಾವೆ. ಬಳ್ಳಿಗೆ ಒಂದು ಸಣ್ಣ ಕಪ್ಪೆ ಹೊಡೆದು ಅದಕ್ಕೆ ಬಳ್ಳಿ ಕಟ್ಟಿ ದರದೊಳಗೆ ಬಿಟ್ಟರೆ ಹಾಗೇ ಏಡಿ ಹಿಡ್ಕೊಂಡು ಬರ್ತದೆ. ಅದನ್ನ ಬಂದ್ಬಿಟ್ಟು ಅಚ್ಚಗೆ ಇಚ್ಚಗೆ ಆ ಕೊಂಬು ಹಿಡ್ಕೊಂಬಿಟ್ಟು ಒಂದು ಸಲ ಹಿಂಗೆ ಲಟಕ್ ಮಾಡಿ ಅಲ್ಲೇ ಬೆಂಕಿ ಹಾಕೊಂಡು ಸುಟ್ಕೊಂಡು ತಿಂದರೆ, ರಾಗು ಸುಟ್ಕೊಂಡು ತಿಂದರೆ ಅದ್ರ ರುಚಿನೇ ಬೇರೆ ಇರೋದು.
ನೆಕ್ಸ್ಟ್ ಟೈಮ್ ಬಂದಾಗ ರಾಘು ಕರ್ಕೊಂಡೋಗಿ ಕೆರೆ ಅಲ್ಲಿ ಮತ್ತು ನಮ್ಮ ಹೊಳೆಯಲ್ಲಿ ಏಡಿ ಹಿಡಿಯೋಣ ನಾವಿಬ್ಬರು. ಏಡಿ ಮೀನು ಹಿಡಿದು ಅಲ್ಲೇ ಸುಟ್ಕೊಂಡು ಏನು ಮಸಾಲೆ ಗಿಸಾಲೆ ಏನು ಬೇಡ ಅದಕ್ಕೆ, ಅಲ್ವಾ? ಏಡಿನ ಕಾರಡಿನ ಹಿಂಗೆ ಮುರಿದು ತಿಂದರೆ ಅದ್ರದ್ದು ರುಚಿನೇ ಬೇರೆ. ಹಾಗಾಗಿ ಇಂತಹ ಒಂದು ಒಂದು ಕಲೆ ಇದೆ. ನಾವೆಲ್ಲರೂ ರಾಘವರಿಗೆ ಹೇಳ್ತಾ ಇದ್ದೆ, ಇವೆಲ್ಲವೂ ಕೂಡ ನಮ್ಮ ಜನಾಂಗ. ಆ ಕಡೆ ಬಿಲ್ಲವರು ಅಂತೀವಿ, ಈ ಕಡೆ ನಾಮಧಾರಿಗಳು ಅಂತೀವಿ, ಈ ಕಡೆ ದೀವರು ಅಂತೀವಿ, ಆ ಕಡೆ ಈಡಿಗರು ಅಂತೀವಿ, ನಾನಾ ಅರ್ಥದಲ್ಲಿ ಇರಬಹುದು. ನಾವೆಲ್ಲರೂ ನಾವೆಲ್ಲರೂ ಕಸಬಿನಲ್ಲೆಲ್ಲವೂ ಕೂಡ ಕೆಲವು ಕಸಬನ್ನ ಕಳ್ಕೊಂಡಿದ್ದೀವಿ. ಭಾಳಷ್ಟು ಒಂದು ಸ್ವಲ್ಪ ಪ್ರಭಾವಿಗಳು, ಹಣವಂತರು ನಮ್ಮ ಕಸಬುಗಳನ್ನು ಇವತ್ತು ಕಸ್ಕೊಂಡಿದ್ದಾರೆ. ಆದರೆ ನಮ್ಮ ಸಮಾಜ ಏನಿದೆ ಅದನ್ನು ತರಿ ಸರಿದೂಗಿಸ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಮಾಡಿದ್ದಾರೆ. ನಾನು ಗುರುಸ್ವಾಮಿ ತಾತವ್ರನ್ನ, ವೆಂಕಟಸ್ವಾಮಿ ತಾತವ್ರನ್ನ ಇವ್ರನ್ನ ಯಾಕೆ ನೆನೆಸ್ತೆ ಅಂದರೆ, ಈ ಕಸಬು ಯಾವತ್ತಾರೂ ನಮಗೆ ಜಾರಿದರೆ, ನಮ್ಮ ಮಕ್ಕಳಿಗೆ ಏನಾದರೂ ಕಷ್ಟಗಳು ಬಂದರೆ ಅಂತ ಹೇಳಿ ಅವತ್ತಿನ ದಿನ ಹಾಸ್ಟೆಲ್ಗಳನ್ನ ಮಾಡತಕ್ಕಂಥ ಕೆಲಸ ಮಾಡಿದ್ರಲ್ಲ. ಅವತ್ತಿನ ದಿನ ನಮ್ಮ ಮಕ್ಕಳು ಇವತ್ತು ಭಾಳಷ್ಟು ಜನ ಇಲ್ಲಿ ಇದ್ದವರೆಲ್ಲರೂ ಕೂಡ ನಮ್ಮ ಹಾಸ್ಟೆಲ್ ಬೆಂಗಳೂರಿನಲ್ಲಿ ಆರ್ಯ ಈಡಿಗರ ಸಂಘದಲ್ಲಿ ಇವತ್ತು ಓದೋರೆ. ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥವ್ರು ಜಾಲಪ್ಪನವರು, ನಮ್ಮ ತಿಮ್ಮೇಗೌಡರು, ಅನೇಕ ಜನ, ದಾಸಪ್ಪನವರು, ಜೆ ಪಿ ನಾರಾಯಣಸ್ವಾಮಿಯವರು, ಇವರೆಲ್ಲರೂ ಕೂಡ ಭಾಳಷ್ಟು ಸಹಕಾರ ಕೊಟ್ಬಿಟ್ಟು ಒಂದು ಹಂತಕ್ಕೆ ತಂದಿದ್ದಾರೆ. ಇವತ್ತು ಈ ವೇದಿಕೆ ನಮಗೆ ಸಾಂಸ್ಕೃತಿಕವಾಗಿ ಒಂದು ಕಡೆಗೆ ಇದ್ದರೂ ಕೂಡ ನಮ್ಮ ಕವಿರಾಜವರು ಹೇಳಿದ ಹಾಗೆ ನಮಗೊಂದು ಗುರಿ ಬೇಕು. ಗುರಿ ಏನು ಅಂದರೆ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೂಡ ನಾವು ಸಾಲಗಾರರಾಗಬಾರ್ದು ಅಂತ. ಅವರ ಕಾಲ ಮೇಲೆ ತಾವೇ ಸ್ವತಃ ನಿಲ್ಲಬೇಕು. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಪೂರ್ವಿಕರೇನು ಹೋರಾಟ ಮಾಡಿ ಗೇಣಿ ಜಮೀನಿನಲ್ಲಿ ನಮಗೆ ಒಂದು ಹೆಬ್ಬೆಟ್ಟು ಒದಗಿಸ್ಕೊಂಡು ಇವತ್ತು ನಾವು ಇವತ್ತು ಬಂಗಾರಪ್ಪನವ್ರ ಮಕ್ಕಳು ಅಂತೇಳಿ ತಾವು ಹೇಳ್ತೀರಿ. ಬಂಗಾರಪ್ಪನವ್ರನ್ನ ಮಾಡಿರ್ತಕ್ಕಂಥವ್ರು ಅವರಪ್ಪ, ಅವರಪ್ಪರು ಅಂದರೆ ನಮ್ಮ ಅಜ್ಜಾರು. ಅವ್ರ್ಯಾರು? ಅವರು ಹೆಬ್ಬೆಟ್ಟಿನ ರೈತ. ಅವ್ರನ್ನ ಮುಖ್ಯಮಂತ್ರಿ ಮಾಡಿದವರು ನೀವು. ಬಂಗಾರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥವ್ರು ನೀವು. ಬಂಗಾರಪ್ಪನವ್ರ ಮಕ್ಕಳು ಅಂದ ತಕ್ಷಣವೇ ನಮ್ಮ ಬಂಗಾರಪ್ಪನವ್ರು ಸಿ ಎಂ ಮಾಡಿದವ್ರು ನಾವ್ಯಾರೂ ಅಲ್ಲ. ನಾವು ಬಂಗಾರಪ್ಪನವ್ರ ಮಕ್ಕಳು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಮಕ್ಕಳು ಅಂತ ಅನ್ಸ್ಕೊಂತೀವಿ ಅಷ್ಟೇ. ಆದರೆ ಅದರ ಫಲ ಏನಿದೆ ಅದನ್ನು ಕೊಟ್ಟಿರೋರು ಯಾರು ಅಂದರೆ ಈ ಸಮುದಾಯಗಳು. ಬೇರೆ ಆರ್ಯ ಈಡಿಗರ ಸಂಘ ಇದನ್ನು ಮಾತ್ರ ನಾನು ಎತ್ತಾಡೋದಿಲ್ಲ. ದೀನ ದಲಿತರು, ಬಡವರು ಅನ್ಸ್ಕೊಂಡಿರ್ತಕ್ಕಂಥವ್ರು, ಎಲ್ಲೇ ಮುಂದುವರೆದವ್ರದ ಬಡವರು ಅನ್ಸ್ಕೊಂಡವ್ರು ಎಲ್ಲರೂ ಸೇರಿ ಈ ಬಂಗಾರಪ್ಪ ಅನ್ನೋ ಒಂದು ವಿಶ್ವವಿದ್ಯಾಲಯನ ಮಾಡಿದರು. ಅದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ಜಾತಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ.
ಯಾರಿಗೂ ಗೊತ್ತಿತ್ತು ರಾಜ್ಕುಮಾರ್ ಅವರು ಯಾವ ಜಾತಿ ಅಂತ. ರಾಜ್ಕುಮಾರ್ ಅವ್ರನ್ನ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಅವರು ಮನೆಯಲ್ಲಿ ಹೊಕ್ಕಿದ್ದು, ಅವ್ರನ್ನ ಹೊಕ್ಕಿದ್ದು. ಯಾವ ಜಾತಿ, ವರ್ಗ, ಧರ್ಮ ಯಾರೂ ಕೂಡ ಗೊತ್ತಿರಲಿಲ್ಲ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ರಾಘವೇಂದ್ರರು ಮಾಡಿದಾಗ ಬ್ರಾಹ್ಮಣರು ಅಂದರು, ಮಯೂರ ಮಾಡಿದಾಗ ಅವ್ರನ್ನ ಮಯೂರವರ್ಮ ಕ್ಷತ್ರಿಯ ಅಂದರು, ಜೇಮ್ಸ್ ಬಾಂಡ್ ಮಾಡಿದಾಗ ಇವರು ಎಲ್ಲೋ ಜೇಮ್ಸ್ ಬಾಂಡ್ ಇಂಗ್ಲೆಂಡಿಂದನೇ ಬರೋರು ಅಂತ ತಿಳ್ಕೊತಾರೆ. ಅಂದರೆ ಅಷ್ಟು ಮನದಾಳದಲ್ಲಿ ಹೋಗ್ತಿರ್ತಕ್ಕಂಥ ಇದು. ಹಾಗೆ ಇವತ್ತು ನಮ್ಮ ವಿಜಯ ರಾಘವೇಂದ್ರವರು ಆ ಸಾಲಿಗೆ, ರಾಜ್ಕುಮಾರ್ ಅವರ ಸಾಲಿಗೆ ಪ್ರತಿಸ್ಪರ್ಧಿಯಾಗಿ ಅನ್ನೋ ಥರ ಬಂಗಾರದ ಮನುಷ್ಯರಾಗಿ ಇಲ್ಲಿ ಬಂದಿದ್ದಾರೆ. ಅವರನ್ನು ನಾವು ಮಲೆನಾಡಿನ ಪೂರ್ಣ ಪ್ರಮಾಣವಾಗಿ ನಾವು ನಿಮ್ಮನ್ನು ಸ್ವಾಗತಿಸ್ತೀವಿ. ಯಾಕಂದರೆ ರಾಜ್ಕುಮಾರ್ ಅವರ ಬ್ಲಡ್ ಲೈನ್ ಇವತ್ತು ಅವರ ಕುಟುಂಬದಿಂದ ನಾವೆಲ್ಲರೂ ಬಂದಿದ್ದೀವಿ. ಇವಾಗ ನಮಗಿರೋರು ಅಪ್ಪು ನಮ್ಮನ್ನು ಆಗಲಿ ಹೋಗಿದ್ದಾರೆ. ನಮ್ಮ ಜೊತೆಗಿರೋರು ಯಾರು? ಶಿವಣ್ಣ, ಶಿವರಾಜ್ ಕುಮಾರ್ ಅವರು. ಇವರನ್ನ ನಾವು ಕಲಾವಿದರಾಗಿ ಇನ್ನೂ ಹೆಚ್ಚಿನ ದಿನ ಅವರ ಇದನ್ನು ನೋಡಬೇಕು. ಕನ್ನಡ ಚಲನಚಿತ್ರ ರಂಗ ಅವರನ್ನು ಇವಾಗ ಹೆಚ್ಚು ಕಡಿಮೆ ನೂರು ನೂರೈವತ್ತು ದಾಟಿದ್ದಾರೆ ನೂರು ಚಿತ್ರಗಳು, ನೂರ ಹಾಂ ನೂರೈವತ್ತು ರಾಜ್ಕುಮಾರ್ ಅವರು ಹೇಗೆ ದಾಟಿದರು ಇನ್ನೂರು ಚಿತ್ರಗಳು ಶಿವನು ಕೂಡ ಆ ಥರದ ಆಗಬೇಕು. ಚಿತ್ರರಂಗವನ್ನು ಮುಂದೆ ತಗೊಂಡು ಹೋಗ್ತಕ್ಕಂಥ ಶಕ್ತಿ ಆ ಶಿವರಾಜ್ ಕುಮಾರ್ ಅವರಿಗೆ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಕೂಡ. ಹಾಗೆ ಈ ಭಾಗದಲ್ಲಿ ಅನೇಕ ಸಾಂಸ್ಕೃತಿಕ ಬೆಳಗ್ಗೆಯಿಂದನೂ ಮಾತನಾಡಿದ್ವಿ. ಇವತ್ತು ನಮ್ಮ ಪ್ರೊಫೆಸರ್ ಅವರು ಹೇಳೋ ಹಾಗೆ ನಾವು ಯಾವಾಗ ಸೇರ್ತೀವಿ ಯಾವಾಗ ಸೇರ್ತೀವಿ ಅಂತೇಳಿ ಹೇಳ್ತಾಯಿದ್ರು. ಸೇರೋದಕ್ಕೆ ಕೋಳಿ ಕಜ್ಜೆಯಕ್ಕಿಂತ ಮನಸ್ಸು ಭಾಳ ನಿರ್ಮಲವಾಗಿರಬೇಕು. ಆ ನಿರ್ಮಲವಾಗಿರ್ತಕ್ಕಂಥ ಮನಸ್ಸನ್ನು ದೇವರು ಯಾವತ್ತು ನಮಗೆಲ್ಲರಿಗೂ ಕೂಡ ಕರುಣಿಸ್ತಾನೋ ಅವತ್ತು ದೇವರು ನಮಗೆ ಆಶೀರ್ವಾದ ಮಾಡ್ತಾನೆ, ನಮ್ಮ ತಂದೆ ತಾಯಿಗಳ ಆಶೀರ್ವಾದ ಮಾಡ್ತಾರೆ ಅಂತೇಳಿ ನಾನು ಬಲ್ಲೆ. ಹಾಗಾಗಿ ಆ ದಿನಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಕಾದಿದ್ದೀವಿ, ತಾವು ಕೂಡ ಕಾಯ್ತಿದ್ದೀರಿ ಅಂತ ಹೇಳಿ ನಾನು ನಂಬಿದ್ದೀನಿ. ಮುಂದಿನ ದಿನದಲ್ಲಿ ನಮ್ಮ ಧೀವರ ಸಮಾಜ ಆರ್ಯ ಈಡಿಗರ ಸಂಘದ ಅಡಿನಲ್ಲಿ, ಆರ್ಯ ಈಡಿಗರ ಸಂಘದ ವ್ಯಾಪ್ತಿನಲ್ಲಿ ಇವತ್ತು ಹಾಸ್ಪಿಟ್ಲು, ಸಮುದಾಯ ಭವನಗಳು ಅನೇಕ ಇದನ್ನು ಕಟ್ತಾ ಇದ್ದೀರಿ. ಇನ್ನೂ ಕೂಡ ಮಾಡೋವಿದ್ದಾವೆ. ಅನೇಕ ಸರ್ಕಾರಗಳಲ್ಲಿ ನಮ್ಮ ಮನವಿಗಳು ಕೂಡ ನಿರಂತರವಾಗಿ ಕೂಡ ನಮ್ಮ ಪ್ರಯತ್ನಗಳಿದ್ದಾವೆ. ಕೆಲವು ಸಹಕಾರ ಕೊಟ್ಟಿದ್ದಾರೆ, ಕೆಲವರು ಕೊಡ್ತಾ ಇದ್ದಾರೆ. ಇವತ್ತಿನ ಸರ್ಕಾರನೂ ಕೂಡ ನಮಗೆ ಇನ್ನೂ ಹೆಚ್ಚಿನ ಬಲವನ್ನು ಆರ್ಥಿಕವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಮುಂದೆ ಬರ್ತಕ್ಕಂಥ ಹಿಂದೆ ಕೊಟ್ಟಿರ್ತಕ್ಕಂಥವ್ರ ಬಗ್ಗೆ ಮಾತನಾಡ್ತಾರೆ, ಅವರಿಗೆ ಕೊಟ್ಟಿರೋರಿಗೆ ಕೃತಜ್ಞತೆಗಳು. ಮುಂದಕ್ಕೆ ಬರೋವರಿಗೆ ನಮಗೆ ವಿಶ್ವಾಸ ಇದೆ, ನಮ್ಮ ಸಮುದಾಯವನ್ನು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಬಿಡೋದಿಲ್ಲ ಅಂತೇಳಿ. ನಮ್ಮದು ಒಂದೇ ಒಂದು ಈ ಕಡೆ ಭಾಗಕ್ಕೆ ನಮ್ಮದೇ ನಾರಾಯಣ ಗುರುಗಳ ಹೆಸರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋದು ನಮ್ಮದೆಲ್ಲರದು ಆಸೆ ಇದೆ. ಒಂದು ದೊಡ್ಡದು ಒಂದು ಮೆಡಿಕಲ್ ಕಾಲೇಜು ಸಮುದಾಯಕ್ಕೆ ಆಗಬೇಕು, ಒಂದು ದೊಡ್ಡದು ಒಂದು ಭಾಳ ಪ್ರಯತ್ನಗಳು ಕೂಡ ನಡೆದಿದೆ ನಮ್ಮದೆಲ್ಲರದು. ಅದರಲ್ಲಿ ದೇವರು ಯಾವತ್ತೂ ಅವತ್ತು ಕೊಡ್ತಕ್ಕಂಥ ಕೆಲಸ ಮಾಡ್ತಾನೋ ತಗೊಳೋದಕ್ಕೆ ನಾವೆಲ್ಲರೂ ಕೂಡ ಸಮುದಾಯದವರು ರೆಡಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ರವಿಯವರು ಬಂದಿದ್ದಾರೆ, ಸಿಗುರ್ಲಿಯವರು, ರಾ ಧರ್ಮಾಧಿಕಾರಿಗಳು ರಾಮಪ್ಪನವರ ಸುಪುತ್ರರು ಕೂಡ ಇಲ್ಲಿದ್ದಾರೆ. ನಮ್ಮ ತಂದೆಯವರು ಪಿ ಅವರು ಇದ್ದರು, ಶ್ರೀಧರ್ ಅವರಿದ್ದಾರೆ, ಸಿ ಎಫ್ ನಾಯಕರು ನಮ್ಮ ತಂದೆ ಭಾಳ ಬಹಳ ಆತ್ಮೀಯರು, ಮತ್ತು ಕಾಗೋಡು ತಿಮ್ಮಪ್ಪನವರ ಸುಪುತ್ರರು ಇಲ್ಲಿದ್ದಾರೆ, ಅವರು ಕೂಡ ಅಂತಲೇ ನಿಮ್ಮೆಲ್ಲ ಅನೇಕರು ಇಲ್ಲಿದ್ದೀರಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ವರ್ಷ ವರ್ಷನೂ ಕೂಡ ಒಂದು ನಿಮಿಷ ಬಂದು ಹೋಗಿ ಬಂದು ಹೋಗಿ ಅಂತ ನಾ ನಾಗರಾಜ್ ಮೂರ್ತಿಜಿಯವರು ನಮ್ಮನ್ನು ಇದು ಮಾಡ್ತಾರೆ. ನಾನು ಅಂದ್ಕೊಂಡಿರಲಿಲ್ಲ, ಅಂದರೆ ನಾನೆಲ್ಲೋ ಒಳಗಡೆಗೆ ನೀವು ಮಾತನ್ನ ಮಾಡಿದ್ದೀರಿ ಅಂತೇಳಿ. ಅಂದರೆ ನೀವು ಬೆಳೀತಾ ಇದ್ದೀರಿ, ನಿಮ್ಮ ವೇದಿಕೆ ಬೆಳೀತಾ ಇದೆ ಅನ್ನೋದಕ್ಕೆ ಸಂತೋಷ ಆಗುತ್ತೆ. ಇದೊಂದು ಹೊಸ ಥರ ಮಾಡಿದ್ದೀರಿ, ಭಾಳ ಅದ್ಭುತವಾಗಿದೆ. ನೀವು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಇನ್ನೂ ಹೆಚ್ಚು ಹೆಚ್ಚು. ಇದಾದಮೇಲೆ ಇವತ್ತು ಈ ಸರಿ ವಿಜಯ ರಾಘವೇಂದ್ರ ಅವರು ಬಂದಿದ್ದಾರೆ, ಮುಂದಿನ ಸರಿ ನಮಗೆ ಮುರಳಿಯವರು ಬರಬೇಕು ಅಲ್ವಾ? ಹಾಂ, ಮುರಳಿಯವರು ಬರಬೇಕು, ಶಿವನು ಬರಬೇಕು, ಮತ್ತು ನಮ್ಮ ಇನ್ಯಾರಿದ್ದಾರೆ ನಮಗೆ ಎಲ್ಲರೂ? ಹಾಂ, ಗುರುರಾಜು, ಹಾಂ, ನವೀನ್ ಇದ್ದಾನೆ, ಗುರು ಇದ್ದಾನೆ, ಹಾಂ, ವಿನಯ್ ಇದ್ದಾನೆ, ಹಾಂ, ಸೊ ಎಲ್ಲರೂ ಇದ್ದೀವಿ, ನಾವೆಲ್ಲರೂ ಇದ್ದೀವಿ. ನೀವು ಯಾವತ್ತೂ ಕಲಾ ಸೇವೆ ಮಾಡೋದಕ್ಕೆ ತಾವುಗಳು ನಮಗೆಲ್ಲರಿಗೂ ಆ ಕಲಾ ಸೇವೆಯನ್ನು ಮಾಡೋಂಥ ಆಶೀರ್ವಾದವನ್ನು ಎಲ್ಲಿವರೆಗೂ ಮಾಡ್ತೀವೋ ಅಲ್ಲಿವರೆಗೂ ಕಲಾಭಿಮಾನಿಗಳಿಗೆ ನಮ್ಮ ನಮನಗಳನ್ನು ಹೇಳ್ತಾ ನಿಮ್ಮ ಆಶೀರ್ವಾದವನ್ನು ಬೇಡ್ತಾ ಇರ್ತೀವಿ. ನಮ್ಮನ್ನು ನಡ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ ಮತ್ತು ಇರ್ತೀರಿ ಅಂತಕ್ಕಂಥ ನಂಬಿ ಈ ವೇದಿಕೆಯಿಂದ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಈ ನಮ್ಮ ತಂಡಕ್ಕೂ ಮತ್ತು ಮಲೆನಾಡಿನ ಬಂಧುಗಳಿಗೆ, ನನ್ನ ಬಂಧುಗಳಿಗೆ, ತಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಕನ್ನಡ ಅವ್ರು ಹಾಡಿದ್ರಲ್ಲ, ಅಷ್ಟು ಚಂದ ಹಾಡಿದ್ದಾರೆ. ಹಾಗೆ ಹಾಡೋಕೆ ಇದೊಂದು ಜಾನಪದ ಗೀತೆ, ಒಂದು ನಮ್ಮ ಈ ವೇದಿಕೆಗೆ ಭಾಳ ಸೂಕ್ತ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನು ಹುಟ್ಟಿದ್ದೊಡ್ಡಳ್ಳಿ, ಬೆಳೆದಿದ್ದು ಬ್ಯಾಡ್ರಳ್ಳಿ. ನಾನು ಹುಟ್ಟಿದ್ದೊಡ್ಡಳ್ಳಿ, ಬೆಳೆದಿದ್ದು ಬ್ಯಾಡ್ರಳ್ಳಿ, ನನ್ನ ಮದುವೆಯಾದಳ್ಳಿ ಗೋಳಾರ್ನಳ್ಳಿ. ಅಲ್ಲಿ ನಮ್ಮ ಶಾನ್ ಬೋಗ್ರಯ್ಯ, ಇಲ್ಲಿ ನಮ್ಮ ಶೇಖ್ದಾರಪ್ಪ, ಅಲ್ಲಿ ನಮ್ಮ ಶಾನ್ ಬೋಗ್ರಯ್ಯ, ಇಲ್ಲಿ ನಮ್ಮ ಶೇಖ್ದಾರಪ್ಪ, ಎಲ್ಲರೂ ಕಂಡೋರೇ ನನ್ನ, ಸ್ವಾಮಿ, ಇವರೆಲ್ಲರೂ ಕಂಡೋರೇ ನನ್ನ. ಅದಕ್ಕೆ ನಾನು ಕೊಕ್ಕೋ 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 ಕೋಳಿಕೆ ರಂಗ, ನಾನು ಕೊಕ್ಕರ ಕೊಕ್ಕೋ ಕೊಕ್ಕರ ಕೊಕ್ಕೋ ಕೋಳಿಕೆ ರಂಗ, ನಾನು ಕೋನುಳೀನು ಕೇನು, ನಾನು ಪಕ್ಕದ ಸೊನ್ನುಂಗ, ನಾ ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ್ ದೊಡ್ಡ ಮಗ, ತಿಪ್ಪರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ ದೊಡ್ಡ ಮಗ, ನಾನು ಕೊಕ್ಕೋ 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 ಕೋಳಿಕೆ ರಂಗ. ಬತ್ತಿ ಇಲ್ಲ ದೀಪಗಳು, ಬತ್ತಿ ಇಲ್ಲ ದೀಪಗಳು, ಕುದುರೆ ಇಲ್ಲದ ಗಾಡಿಗಳು, ತುಂಬಿದ ಮೈಸೂರಿಗೆ ಹೋಗಿದ್ದೆ, ತುಂಬಿದ ಮೈಸೂರಿಗೆ ಹೋಗಿದ್ದೆ. ಆ ದೊಡ್ಡ ಚೌಕದ ಮುಂದೆ ಚಿಕ್ಕಡಿಯಾರ್ದ ಹಿಂದೆ, ದೊಡ್ಡ ಚೌಕದ ಮುಂದೆ ಚಿಕ್ಕಡಿಯಾರ್ದ ಹಿಂದೆ, ಕಟ್ಟಂದ ಬುತ್ತಿನ ತಿಂದೆ, ಕಟ್ಟಂದ ತಂಗಳನ್ನ ತಿಂದೆ. ಅಲ್ಲಿ ಕುದುರೆ ಮೇಲೆ ಕುಂತಿ ಸವಾರಯ್ಯ, ಕೆದರಿತನ ಮಿಸೆ ಮೇಲೆ ಕೈಯಾಡ್ಸಿ ಗದರಿಸ್ತಾನ್ರಿ. ಅಲ್ಲಿ ಕುದುರೆ ಮೇಲೆ ಕುಂತಿ ಸವಾರಯ್ಯ, ಕೆದರಿತನ ಮೀಸೆ ಮೇಲೆ ಕೈಯಾಡ್ಸಿ ಗದರಿಸ್ತಾನ್ರಿ, ಹೆದರ್ಸ್ತಾನ್ರಿ ನನ್ನ, ಗದರಿಸ್ತಾನ್ರಿ ನನ್ನ, ಹೆದರ್ಸ್ತಾನ್ರಿ ನನ್ನ. ಏಯ್, ಯಾರೋ ನೀನು? ಯಾಕೋ ಬಂದೆ? ಏನೋ ಕೆಲಸ? ಅದಕ್ಕೆ ನಾನು ಕೊಕ್ಕೋ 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 ಕೋಳಿಕೆ ರಂಗ, ನಾನು ಕೊಕ್ಕರ ಕೊಕ್ಕರ ಕೊಕ್ಕೋ ಕೋಳಿಕೆ ರಂಗ, ನಾನು ಕೋನುಳೀನು ಕೇನು, ನಾನು ಪಕ್ಕದ ಸೊನ್ನುಂಗ, ನಾ ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ ದೊಡ್ಡ ಮಗ, ತಿಪ್ಪರಳ್ಳಿ ಬೋರಣ್ಣವರ ಅಣ್ಣನ ಹೆಂಡತಿ ತಮ್ಮನ ದೊಡ್ಡ ಮಗ, ನಾನು ಕೊಕ್ಕೋ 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 ಕೋಳಿಕೆ ರಂಗ, ನಾನು ಕೊ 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 ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ.